ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾನು ನಿಮ್ಮ ಮಗಳು ಮಾಲಾ. ನಾನು ಸೂಪರ್, ನೀವೆಲ್ಲ ಹೇಗಿದ್ದೀರಾ? ಇದು ಸಂಡೇ ಲೋಗ ಆಗಿರುತ್ತೆ. ಸಂಡೇ ಎದ್ದಿದ ತಕ್ಷಣ ಒಂದು ಆಚೆಕಡೆ ಒಂದು ವೀಡಿಯೋ ಮಾಡ್ಕೊಳೋಣ ಅಂತ ಹೇಳಿ ಮಾಡಿಕೊಂಡೆ. ತುಂಬ ಚೆನ್ನಾಗಿತ್ತು. ಯಾರೂ ಇರಲಿಲ್ಲ ಜನಗಳು, ಫೈವ್ ತರ್ಟಿ ಆಗಿತ್ತೇನೋ. ಸೊ ಆವಾಗ ವೀಡಿಯೋ ಮಾಡಿದ್ದು. ಸೊ ಅದೆಲ್ಲ ಆಗಿದ ತಕ್ಷಣ ಸ್ವಲ್ಪ ಮನೆಯೆಲ್ಲ ಕೆಲಸ ಮಾಡ್ಕೊಂಡು ಮುಗಿಸ್ಕೊಂಡೆ. ಬೆಳಗ್ಗೆ ಎದ್ದಿದ ತಕ್ಷಣ ನನ್ನ ಮಗಳಿಗೆ ಸ್ವಲ್ಪ ಊರಿಂದ ಬಂದು ಜರ್ನಿ ಮಾಡಿದ್ವಲ್ಲ, ಸೊ ಅವಳಿಗೆ ಶೀತ ಆಗ್ಬಿಟ್ಟು ಶೀತ ಮತ್ತು ಕೆಮ್ಮು ಆಗಿತ್ತು. ಮನೆ ಮದ್ದು ಮಾಡೋಣ ಅಂತ ಹೇಳಿ ಮನೆ ಮುಂದೆನೇ ನಾನೇ ತುಳಸಿ ಮತ್ತು ದೊಡ್ಡ ಪತ್ರೆಗಳನ್ನ ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು ಗಿಡಗಳು. ಅದನ್ನೆಲ್ಲ ಕಿತ್ಕೊಂಡು ಸ್ವಲ್ಪ ಕ್ಲೀನ್ ಮಾಡಿಕೊಂಡೆ, ನೀರಲ್ಲೆಲ್ಲ ಕ್ಲೀನಾಗಿ ತೊಳ್ಕೊಂಡೆ. ಯಾಕೆಂದರೆ ಧೂಳೆಲ್ಲ ಆಗಿರುತ್ತಲ್ವ, ಸೊ ಅದಕ್ಕೋಸ್ಕರ ಅದನ್ನು ಕ್ಲೀನಾಗಿ ನೀಟಾಗಿ ತೊಳ್ಕೊಂಡು ಅದನ್ನು ನಮ್ಮ ಯಜಮಾನ್ರ ಕೈ ಕೊಟ್ಟೆ. ಅವರು ಅದನ್ನು ಕ್ಲೀನಾಗಿ ಏನು ಸಿಪ್ ಏನು ರಸ ತೆಗಿತಾಯಿದ್ರು. ಒಂದು ಪ್ಲೇಟ್ ಇಟ್ಕೊಂಡು ಅದ್ರ ಮೇಲೆ ಕ್ಲೀನಾಗಿ ರಸ ತೆಗಿತಾಯಿದ್ರು. ನನಗೆ ಅದು ಅಷ್ಟು ಜಾಸ್ತಿ ಬರಲ್ಲ ಹಿಂಡೋಕ್ಕೆ ಅಂತೇಳಿ ಅವ್ರ ಕೈಗೆ ಕೊಟ್ಟೆ. ಅವ್ರು ಕ್ಲೀನಾಗಿ ರಸ ಎಲ್ಲ ತೆಕ್ಕೊಡ್ತಾಯಿದ್ರು. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕ್ಲೀನಾಗಿ ರಸ ಇದೆ ಅಂತ. ನನ್ನ ಮಗಳಿಗೆ ಇದ್ದೇ ಮನೆ ಮದ್ದು ಮಾಡೋದು ನಾನು. ಜಾಸ್ತಿ ಏನು ಔಷಧಿ ಹಾಕೋಕ್ಕೋಗಲ್ಲ, ಮೆಡಿಸನ್ ಏನು ಜಾಸ್ತಿ ಆಸ್ಪತ್ರೆಲಿ ಏನು ಯೂಸ್ ಮಾಡಲ್ಲ ನಾನು. ಶೀತ ಕೆಮ್ಮಿಗೆಲ್ಲ ಮನೆ ಮದ್ದನ್ನೇ ಮಾಡ್ಕೊತೀನಿ. ಸೊ ನಾನು ಬೇರೆ ಬೇರೆ ಥರ ಮನೆ ಮದ್ದು ಮಾಡ್ತೀನಿ. ಅದನ್ನೆಲ್ಲ ಇನ್ನೊಂದು ವೀಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ ಯಾವ ಥರ ಮಾಡ್ತೀನಿ ಅಂತ. ಅವಳಿಗೆ ಔಷಧಿ ಕುಡಿಯೋದಂದರೆ ತುಂಬಾ ಇಷ್ಟ. ಅಂಥದ್ರಲ್ಲಿ ಅದರಲ್ಲಿ ಅಂತೂ ತುಳಸಿ ಸೊಪ್ಪು ಅಂದರೆ ಸಖತ್ ಇಷ್ಟ ಅವಳಿಗೆ ಕುಡಿಯೋದು. ಅವಳು ನೋಡಿ ಯಾವ ಥರ ಜ್ಯೂಸ್ ಕುಡ್ದಂಗೆ ಕುಡಿತಾಳೆ ಅವಳು ಅದನ್ನೆಲ್ಲ. ನೋಡಿ ಪೂರ್ತಿ ಖಾಲಿ ಮಾಡಿ ಕೊಟ್ಬಿಟ್ಲು, ಅಮ್ಮ ನೋಡಮ್ಮ ಎಲ್ಲ ಖಾಲಿ ಆಗೋಯಿತು ಅಂತ. ಅದು ಸೊಪ್ಪೆಲ್ಲ ತೆಗ್ದಿರ್ತೀವಲ್ಲ, ಅದನ್ನು ನಾನು ಅವಳಿಗೆ ನೀವಣಿಸ್ಬಿಟ್ಟು ಕತ್ತಿಗೆ ಮತ್ತು ಹೊಟ್ಟೆಗೆ ಹಚ್ತೀನಿ. ಅದು ಬೇಗ ಹೀರ್ಕೊಳುತ್ತೆ ಬಾಡಿ ಅಂದ್ಕೊಂಡು ಹಚ್ಚುತ್ತೀನಿ ಅಷ್ಟೇ, ಇನ್ನೇನಿಲ್ಲ. ಅದಾಗಿದ ತಕ್ಷಣವೇ ಬೆಳಗ್ಗೆ ಟಿಫನ್ ಮಾಡೋಣ ಅಂದ್ಕೊಂಡೆ. ಬಟ್ ನಮ್ಮ ಮನೆಯವ್ರು ಹೇಳಿದ್ರು, ಇಲ್ಲ ನನಗೆ ಹುರ್ದೋರೆಕಾಳು ಸಾಂಬಾರು ಮಾಡಿಕೊಡು, ತಿಂದು ತಿಂಗಳೇ ಆಗೋಯಿತು ಊಟನ ಮುದ್ದೆ ಅಂತ ಹೇಳಿದ್ರು. ಸೊ ಹಂಗಾಗಿ ನಾನು ಬೆಳಗ್ಗೆನೇ ಮುದ್ದೆ ಮಾಡೋಣ ಅಂತ ಹೇಳಿ ಐಡಿಯಾ ಮಾಡಿಕೊಂಡೆ. ಸೊ ಆಲೂಗೆಡ್ಡೆ ಮತ್ತು ಹುರ್ಗ ಹುರ್ದೋರೆ ಕಾಳೆಲ್ಲ ಹುರ್ಕೊಂಡು ಏನು ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ತಪ್ಪೇನು ನೀವು ಬೇಕು ಅಂದರೆ ಹಾಗೆ ಬೇಯಿಸ್ಕೊಬೋದು, ಬಟ್ ನಾನಿಲ್ಲಿ ಕುಕ್ಕರಿಗೆ ಹಾಕ್ಕೊಂಡಿನಿ ಬೇಗ ಮಾಡೋಣ ಅಂತೇಳಿ. ಸ್ವಲ್ಪ ಉಪ್ಪು ಹಾಕಿ ಕೂಗೋಕ್ಕಿಡ್ತಾ ಇದ್ದೀನಿ. ನೀವು ಬೇಕಾದರೆ ತಪ್ಲಿಲಿ ಮಾಡ್ತೀನಿ ಅಂತಂದರೆ ತಪ್ಪಲಿಲೇ ಬೇಯಿಸ್ಕೊಬೋದು, ಬಟ್ ಅದು ಹುರ್ದೋರೆ ಕಾಳಲ್ವ, ಕಾಳು ಸ್ವಲ್ಪ ಬೇಗ ಬೇಯಲ್ಲ, ಹಾಗಾಗಿ ನಾನು ಕುಕ್ಕರಿಗೆ ಹಾಕ್ಕೊಂಡಿದ್ದೀನಿ. ಅಷ್ಟರಲ್ಲಿ ಎಲ್ಲ ಕಾ ಏನು ಖಾರಕ್ಕೆ ಹಾಕ್ಕೊಳೋಣ ಅಂತೇಳಿ ಖಾರಕ್ಕೆ ಏನು ಮಿಕ್ಸಿಗೆ ಹಾಕ್ಕೊಂಡೆ. ಸಾಂಬಾರು ಪುಡಿ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ, ಅಪ್ಲೈ ಮಾಡ್ಕೊಂಡಿದ್ದೀನಿ ಫಸ್ಟೇ. ಇಲ್ಲಿ ನೋಡಿ ಈರುಳ್ಳಿ, ಎರಡು ಈರುಳ್ಳಿ ತೊಗೊಂಡಿದ್ದೀನಿ ದಪ್ಪ ದಪ್ಪದು. ನೀವು ಬೇಕು ಅಂದರೆ ಏನು ಮೂರು ಈರುಳ್ಳಿ ಹಾಕ್ಕೊಬೋದು ಜನ ಜಾಸ್ತಿ ಇದ್ದರೆ. ನಾನು ನಮ್ಮ ಯಜಮಾನ್ರು ಇರೋದ್ರಿಂದ ನಾನು ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ಟೊಮೊಟೊ ಎರಡು ಮತ್ತು ಕಾಯಿ ತುರಿ ನೀರು ಹಾಕ್ಕೊಂಡು ಏನು ರುಬ್ಕೊತಾ ಇದ್ದೀನಿ. ಬೇರೆ ನಾನು ಇನ್ನೇನು ಮಸಾಲೆ ಗಿಸಾಲೆ ಏನು ಆ್ಯಡ್ ಮಾಡ್ಕೊಳಲ್ಲ, ಹುಣ್ಸೆಹಣ್ಣಲ್ಲಿ ಏನೂ ಹಾಕ್ಕೊಳಲ್ಲ. ನಾನು ಇಷ್ಟೇ ಇಂಗ್ರೀಡಿಯೆಂಟ್ಸ್ ಹಾಕ್ಕೊಳೋದು. ನೀವು ಬೇಕು ಅಂತಂದರೆ ನಿಮಗೆ ಹುಣ್ಸೆಹಣ್ಣೆಲ್ಲ ಹಾಕ್ಕೊಬೋದು, ಬಟ್ ನಾನು ಇನ್ನೇನು ಹಾಕ್ಕೊಳಲ್ಲ. ಸಿಂಪಲಾಗಿ ಏನು ಮನೇಲಿ ಮಾಡೋ ಥರನೇ, ಹಳ್ಳೀಲಿ ಮಾಡೋ ಥರನೇ ಮಾಡ್ತೀನಿ ನಾನು. ಅಷ್ಟರಲ್ಲಿ ಕುಕ್ಕರು ಕೂಗ್ ಕೂಗ್ತು. ಕುಕ್ಕರೆಲ್ಲ ಕೂಗಾದ್ಮೇಲೆ ಅದು ಕಾಳನ್ನ ಸಪ್ರೇಟ್ ಮಾಡ್ಕೊಬೇಕಲ್ವ, ಸೊ ಹಾಗಾಗಿ ಅದನ್ನು ತಕ್ಕೊತಾ ಇದ್ದೀನಿ. ನೋಡ್ಬೋದು ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಏನು ತ ಕುಕ್ಕರಲ್ಲಿ ಕೂಗಿಸ್ಕೊಳೋದ್ರಿಂದ ಅದು ಕಾಳು ಕ್ಲೀನಾಗಿ ಬೆಂದಿರುತ್ತೆ, ತಿನ್ನೋಕೆ ಚೆನ್ನಾಗಿರುತ್ತೆ. ತಪ್ಲಿಲಿ ಬೇಯ್ತೀನಿ ಅಂತಲೇ ಒಂದು ಗಂಟೆ ಆಗುತ್ತೆ, ಸೊ ಗ್ಯಾಸೆಲ್ಲ ವೇಸ್ಟ್ ಆಗುತ್ತೆ. ಸೊ ನಾನು ಕುಕ್ಕರಲ್ಲೇ ಕೂಗಿಸ್ಕೊತೀನಿ. ಅಷ್ಟರಲ್ಲಿ ತಪ್ಪಲಿಗೆ ಸಾಂಬಾರಿಗೆ ಇಟ್ಕೊಳೋ ಅಂತೇಳಿ ಎಣ್ಣೆ ಕಾಯ್ದಾದಮೇಲೆ ಸಾಸಿವೆ ಮತ್ತು ಕರಿಬೇವು ಸೊಪ್ಪು ಹಾಕ್ಕೊಂಡಿದ್ದೀನಿ.
ಮತ್ತು ಈರುಳ್ಳಿ ಬೆಳ್ಳು ಈರುಳ್ಳಿನೂ ಮತ್ತು ಟೊಮೊಟೊನೂ ಹಾಕ್ಕೊತಾ ಇದ್ದೀನಿ. ಟೊಮೊಟೊನ ಹಾಕಿ ಅದನ್ನು ಮಾಡಿಸ್ಕೊತೀನಿ. ಕ್ಲೀನಾಗಿ ಮಾಡಿಸ್ಕೊಂಡ್ರೆ ಅದು ಟೇಸ್ಟ್ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಹಸಿ ಆಗಿರುತ್ತೆ. ಜೊತೆಗೆ ನಾನು ಇಲ್ಲಿ ಇವಾಗ ಖಾರನ ಈಗಲೇ ಹಾಕ್ಕೊತೀನಿ. ಖಾರನೂ ಅಷ್ಟೇ, ಏನು ಒಂದು ಸ್ವಲ್ಪ ಎಣ್ಣೆಲಿ ಮಾಗಿಸ್ಕೊಂಡು ಸ್ವಲ್ಪ ಕುದಿ ಕುದಿಸ್ಕೊಳ್ಳಿ. ಆವಾಗ ನಿಮಗೆ ಏನು ಖಾರ ಮಸಾಲೆ ಏನು ಹಸಿ ಆಗಿರಲ್ಲ, ಇಲ್ಲಾಂದರೆ ಏನು ಹಸಿ ಥರ ಸ್ಮೆಲ್ ಬಂದುಬಿಡುತ್ತೆ, ತಿನ್ಬೇಕಾದ್ರೆ ಚೆನ್ನಾಗಿರಲ್ಲ. ಬಟ್ ನಾನು ಖಾರನ ಇವಾಗಲೇ ಹಾಕ್ಕೊಂಡು ಕುದಿಸ್ಕೊತೀನಿ. ಕುದಿಸ್ಕೊಂಡಾದಮೇಲೆ ನಾನೇನು ಬೇಯಿಸ್ಕೊಂಡಿದ್ದೆ ಕಾಳು ಮತ್ತು ಆಲೂಗಡ್ಡೆನ ನಾನು ಅದಕ್ಕೆ ಇವಾಗ ಅಪ್ಲೈ ಮಾಡ್ಕೊತೀನಿ ಸಾಂಬಾರಿಗೆ. ಅದು ಚೆನ್ನಾಗಿ ಅವೆರಡನ್ನೂ ಮಿಕ್ಸ್ ಮಾಡಿಬಿಟ್ಟು ಅದರಲ್ಲೂ ಸ್ವಲ್ಪ ಹೊತ್ತು ಕುದಿಸ್ತೀನಿ. ಏಕೆಂದರೆ ಕಾಳಿಗೆ ಮತ್ತು ಆಲೂಗಡ್ಡೆಗೆ ಏನು ಖಾರ ಏನಿದೆ ಅದು ಕ್ಲೀನಾಗಿ ಅಪ್ಲೈ ಆಗಬೇಕು. ಸೊ ಹಾಗಾಗಿ ಸಾಂಬಾರು ಮುಗೀತು. ಸಾಂಬಾರು ಮುಗ್ದಾದಮೇಲೆ ನಾನು ಮುದ್ದೆ ಇಟ್ಕೊಂಡೆ. ನೋಡ್ತಿರ್ಬೋದು ಎಷ್ಟು ನಮಗಿಬ್ಬರಿಗೆ ಅಷ್ಟೇ ಸಾಲಕ್ಕೂ. ಒಂದು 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 ಕಾಲು ಲೋಟ ನೀರು ಇಟ್ಕೊಂಡಿದ್ದೆ. ಅದಕ್ಕೆ ಹಿಟ್ಟು ಹಾಕ್ಕೊಂಡು ಅದು ಗಂಟು ಬೀಳಬಾರ್ದು ಅಂತೇಳಿ ಏನು ತಿರುವು ಕೊಡ್ತಾಯಿದ್ದೀನಿ. ತಿರುವು ಕೊಟ್ಟಾದಮೇಲೆ ಅದು ಕುದಿ ಬರಬೇಕು. ಕುದಿ ಬಂದಿದ ತಕ್ಷಣ ನೋಡಿ, ಕುದಿ ಬಂದಿದ ತಕ್ಷಣವೇ ಹಿಟ್ಟು ಹುಯ್ಬೇಕು. ನಿಮಗೆ ಎಷ್ಟು ನೀರು ಹಾಕ್ಕೊಂಡಿರ್ತೀರೋ ಅಷ್ಟಕ್ಕೆ ಮಾತ್ರ ಒಂದು ಕಪ್ಪು. ನಾನು ಇದರಲ್ಲಿ ಒಂದು ಸ್ವಲ್ಪ ಹಾಕ್ಕೊತೀನಿ ಅಷ್ಟೇ, ಜಾಸ್ತಿ ಹಾಕ್ಕೊಳಲ್ಲ ನಮ್ಮಿಬ್ಬರಿಗೋಸ್ಕರ ಎರಡು ಮುದ್ದೆಗೆ. ಅದಾದಮೇಲೆ ಅದೊಂದು ಸ್ವಲ್ಪ ಕುದಿ ಬಂದಿದ ತಕ್ಷಣವೇ ನೀವು ಏನು ಮುದ್ದೆ ಕೋಲು ಏನು ಇಟ್ಕೊಂಡಿದ್ದೀರ ಅದನ್ನ ಸ್ವಲ್ಪ ತಿರುವು ಕೊಟ್ಟು ನಿಲ್ಲಿಸ್ಕೊಳ್ಳಿ, ಆ ಥರ ಇಟ್ಕೊಳ್ಳಿ. ಇಲ್ಲಾಂದರೆ ಜಾಸ್ತಿ ತಿರುಗಿಸ್ತಿದ್ರೆ ಅದು ಗಂಟು ಬೀಳ್ಬಿಡುತ್ತೆ. ಸ್ವಲ್ಪನೇ ಸ್ವಲ್ಪ ಮಟ್ಟಿಗೆ ಮಾತ್ರ ತಿರುಗಿಸ್ಕೊಂಡು ಇಟ್ಕೊಬೇಕು. ಅದಾದಮೇಲೆ ಅದು ಕುದ್ದು ಚೆನ್ನಾಗಿ ಕುದ್ದಾದಮೇಲೆ ಸ್ಮೆಲ್ ಬರುತ್ತಲ್ವ, ಅದನ್ನು ನೋಡಿಕೊಂಡು ನೀವು ಗಂಟನ್ನ ಕ್ಲೀನಾಗಿ ಹೊಡ್ಕೊಬೇಕು. ಕ್ಲೀನಾಗಿ ಹೊಡ್ಕೊಂಡ್ರೆ ಗಂಟು ಬೀಳಲ್ಲ, ಇಲ್ಲ ಅಂದರೆ ಗಂಟು ಬಿದ್ದುಬಿಡುತ್ತೆ. ಇನ್ ಕೇಸ್ ನಿಮಗೇನಾದ್ರು ಗಂಟು ಏನಾದ್ರು ಬೀಳುತ್ತೆ ಅಂತಂದರೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ ಮುದ್ದೆಗೆ, ಏನೂ ಆಗೋಲ್ಲ. ಮುದ್ದೆಗೆ ಉಪ್ಪು ಹಾಕ್ಕೊಂಡು ಸ್ವಲ್ಪ ನೀಟಾಗಿ ಏನು ತೋಡ್ಕೊಂಡ್ರೆ, ಅಂದರೆ ಕ ಮಿಕ್ಸ್ ಮಾಡಿಕೊಂಡ್ರೆ ಕ್ಲೀನಾಗಿ ಗಂಟೆಲ್ಲ ಒಡೆಯುತ್ತೆ. ಅದಾಗಿದ ತಕ್ಷಣವೇ ನಾನು ಬಿಸಿ ಬಿಸಿಯಾಗಿ ಮುದ್ದೆನ ನಮ್ಮ ಯಜಮಾನ್ರಿಗೆ ಮಾಡಿಕೊಡ್ತಾಯಿದ್ದೀನಿ. ನಾನಿಲ್ಲಿ ಹಳ್ಳಿಯಿಂದಲೇ ತಂದಿದ್ದೆ ಮುದ್ದೆ ಕೋಲು ಮತ್ತು ಮುದ್ದೆ ಕಟ್ಟೋ ಕೈನ. ಅದು ತುಂಬ ಚೆನ್ನಾಗಿತ್ತು. ಅಂದರೆ ಗುಬ್ಬಿಲಿ ತೊಗೊಂಬಂದಿದ್ರು ನಮ್ಮ ಯಜಮಾನ್ರು, ತುಂಬ ಚೆನ್ನಾಗಿತ್ತು. ಅದೇ ಥರನೇ ಎರಡು ಮುದ್ದೆ ಆಯಿತು ನೋಡಿ. ನಾನು ಎರಡು ಮುದ್ದೆಗೋಸ್ಕರ ಎರಡು ಮುದ್ದೆ ಆಗೋ ಥರನೇ ಮಾಡ್ಕೊಂಡಿದ್ದೆ, ಎರಡು ಮುದ್ದೆ ಆಯಿತು. ಸೊ ಅದಾಗಿದ ತಕ್ಷಣ ಊಟಕ್ಕೆ ಸ್ಟಾರ್ಟ್ ಮಾಡಿದ್ರು.